ನಮಃ. ಅಥ ಅಷ್ಟೋತ್ತರ ಶತನಾಮ ಪೂಜಾ. ಓಂ ವರಲಕ್ಷ್ಮ್ಯೈ ನಮಃ. ಓಂ ಪದ್ಮನಿಲಯಾಯೈ ನಮಃ. ಓಂ ಲೋಕಮಾತ್ರೇ ನಮಃ. ಓಂ ಪದ್ಮವಾಸಿನ್ಯೈ ನಮಃ. ಓಂ ಹರಿಪ್ರಿಯಾಯೈ ನಮಃ. ಓಂ ಮಹಾಲಕ್ಷ್ಮ್ಯೈ ನಮಃ. ಓಂ ಕ್ಷೀರಾಬ್ಧಿತನಯಾಯೈ ನಮಃ. ಓಂ ರಮಾಯೈ ನಮಃ. ಓಂ ಇಂದಿರಾಯೈ ನಮಃ. ಓಂ ಲೋಕರಕ್ಷಿಣ್ಯೈ ನಮಃ. ಓಂ ಭಕ್ತಾನುಗ್ರಹಕಾರಿಣ್ಯೈ ನಮಃ. ಓಂ ಲಕ್ಷ್ಮ್ಯೈ ನಮಃ. ಓಂ ಪದ್ಮಾಯೈ ನಮಃ. ಓಂ ದೇವ್ಯೈ ನಮಃ. ಓಂ ಮಹೇಶ್ವರ್ಯೈ ನಮಃ. ಓಂ ನಿತ್ಯಾನಂದಿನ್ಯೈ ನಮಃ. ಓಂ ವೇದಮಾತ್ರೇ ನಮಃ. ಓಂ ಸರ್ವದಾಯೈ ನಮಃ. ಓಂ ಸಿದ್ಧಲಕ್ಷ್ಮ್ಯೈ ನಮಃ. ಓಂ ಸುಸ್ವರೂಪಿಣ್ಯೈ ನಮಃ. ಓಂ ನಿರಂಜನ್ಯೈ ನಮಃ. ಓಂ ಕ್ರಿಯಾಲಕ್ಷ್ಮ್ಯೈ ನಮಃ. ಓಂ ಸರ್ವೋಪದ್ರವಹಾರಿಣ್ಯೈ ನಮಃ. ಓಂ ವಿಶಾಲಾಕ್ಷ್ಯೈ ನಮಃ. ಓಂ ವಿಶಾಲಗಾಯೈ ನಮಃ. ಓಂ ಸುರೇಶ್ವರ್ಯೈ ನಮಃ. ಓಂ ಸರ್ವೇಶ್ವರ್ಯೈ ನಮಃ. ಓಂ ಛಾಯಾದೇವ್ಯೈ ನಮಃ. ಓಂ ಗೌತಮ್ಯೈ ನಮಃ. ಓಂ ಗೋಮತ್ಯೈ ನಮಃ. ಓಂ ಕಮಲೋದ್ಭವಾಯೈ ನಮಃ. ಓಂ ಕಲ್ಯಾಣ್ಯೈ ನಮಃ. ಓಂ ಮೋಹಿನ್ಯೈ ನಮಃ. ಓಂ ವೇದಮಾತ್ರೇ ನಮಃ. ಓಂ ಭಾಗೀರಥ್ಯೈ ನಮಃ. ಓಂ ಅರ್ಥಮಾತ್ರೇ ನಮಃ. ಓಂ ಸಾವಿತ್ರ್ಯೈ ನಮಃ. ಓಂ ಗಾಯತ್ರ್ಯೈ ನಮಃ. ಓಂ ಗುಹ್ಯರೂಪಿಣ್ಯೈ ನಮಃ. ಓಂ ಚಂದ್ರವದನಾಯೈ ನಮಃ. ಓಂ ಸಹಸ್ರಾಕ್ಷ್ಯೈ ನಮಃ. ಓಂ ಸರ್ವಸಂಪತ್ಪ್ರದಾಯಿನ್ಯೈ ನಮಃ. ಓಂ ಕಾಮಿನ್ಯೈ ನಮಃ. ಓಂ ಕಮಲಾಯೈ ನಮಃ. ಓಂ ದೇವ್ಯೈ ನಮಃ. ಓಂ ನಕ್ಷತ್ರರೂಪಾಯೈ ನಮಃ. ಓಂ ಪದ್ಮಚಾರಿಣ್ಯೈ ನಮಃ. ಓಂ ಆದಿಲಕ್ಷ್ಮ್ಯೈ ನಮಃ. ಓಂ ಉಪೇಂದ್ರನಾಯಕ್ಯೈ ನಮಃ. ಓಂ ಭುವನೇಶ್ವರ್ಯೈ ನಮಃ. ಓಂ ರುಕ್ಮಿಣಿ ಕನ್ಯಕಾಯೈ ನಮಃ. ಓಂ ರುಕ್ಮಿಣ್ಯೈ ನಮಃ. ಓಂ ಸರ್ವಸಂಪನ್ನಾಯೈ ನಮಃ. ಓಂ ಜ್ಯೋತಿಷ್ಶಾಸ್ತ್ರಪ್ರವರ್ತಕಾಯೈ ನಮಃ. ಓಂ ಸತ್ಯಾಯೈ ನಮಃ. ಓಂ ಸಾಧ್ವ್ಯೈ ನಮಃ. ಓಂ ಕಾಲಚಕ್ರವರ್ತನಾಯೈ ನಮಃ. ಓಂ ನಾರಸಿಂಹ್ಯೈ ನಮಃ. ಓಂ ದೇವರೂಪಿಣ್ಯೈ ನಮಃ. ಓಂ ಅಶ್ವರೂಢಾಯೈ ನಮಃ. ಓಂ ಮಂಗಳಕಾರಿಣ್ಯೈ ನಮಃ. ಓಂ ವಿಶ್ವೇಶ್ವರ್ಯೈ ನಮಃ. ಓಂ ಜಗದ್ಧಾತ್ರ್ಯೈ ನಮಃ. ಓಂ ಸಾಧಕಾಯೈ ನಮಃ. ಓಂ ನಿರಾಶ್ರಯಾಯೈ ನಮಃ. ಓಂ ಚಂಚಲಾಯೈ ನಮಃ. ಓಂ ಚಪಲಾಯೈ ನಮಃ. ಓಂ ದೇವ್ಯೈ ನಮಃ. ಓಂ ತರುಣಾಯೈ ನಮಃ.
ಓಂ ಪದ್ಮವಾಸಿನ್ಯೈ ನಮಃ. ಓಂ ಶಿವಾಯೈ ನಮಃ. ಓಂ ಅಚಲಾಯೈ ನಮಃ. ಓಂ ಮಧುಸೂದಿನ್ಯೈ ನಮಃ. ಓಂ ನಾರಾಯಣ್ಯೈ ನಮಃ. ಓಂ ಮಹಾಮಾತ್ರೇ ನಮಃ. ಓಂ ಜನನ್ಯೈ ನಮಃ. ಓಂ ತ್ರಿಲೋಕಪೂಜಿತಾಯೈ ನಮಃ. ಓಂ ಪು ಓಂ ಪುಣ್ಯಮೂರ್ತಯೇ ನಮಃ. ಓಂ ನಳಿನಾಕ್ಷ್ಯೈ ನಮಃ. ಓಂ ತ್ರಿಲೋಕವಂದಿತಾಯೈ ನಮಃ. ಓಂ ಸದಾನಂದಿನ್ಯೈ ನಮಃ. ಓಂ ಭೂರೂಪಿಣ್ಯೈ ನಮಃ. ಓಂ ಪದ್ಮಹಸ್ತಾಯೈ ನಮಃ. ಓಂ ಪ್ರಕೃತಿಯೈ ನಮಃ. ಓಂ ವಿದ್ಯಾಯೈ ನಮಃ. ಓಂ ಶ್ರದ್ಧಾಯೈ ನಮಃ. ಓಂ ಸುರಭ್ಯೈ ನಮಃ. ಓಂ ಗುಣತ್ರಯಾಯೈ ನಮಃ. ಓಂ ಯಜಮಾನಸ್ವರೂಪಿಣ್ಯೈ ನಮಃ. ಓಂ ನಾಮರೂಪವಿವರ್ಜಿತಾಯೈ ನಮಃ. ಓಂ ನಿಷ್ಪ್ರಪಂಚಾಯೈ ನಮಃ. ಓಂ ಸ್ವಾಹಾಯೈ ನಮಃ. ಓಂ ವಿಶ್ವೇಶ್ವರ್ಯೈ ನಮಃ. ಓಂ ಸ್ವಧಾಯೈ ನಮಃ. ಓಂ ಮಾಯಾಯೈ ನಮಃ. ಓಂ ವಿಶ್ವರೂಪಿಣ್ಯೈ ನಮಃ. ಓಂ ತ್ರಿಗುಣಾತ್ಮಿನ್ಯೈ ನಮಃ. ಓಂ ತ್ರಿಲೋಕರಕ್ಷಕಾಯೈ ನಮಃ. ಓಂ ಇಂದಿರಾಯೈ ನಮಃ. ಓಂ ರಮಾಯೈ ನಮಃ. ಓಂ ಮಂಗಳದೇವತಾಯೈ ನಮಃ. ಓಂ ಭಾರ್ಗವ್ಯೈ ನಮಃ. ಓಂ ಕ್ಷೀರಸಾಗರಕನ್ಯಕಾಯೈ ನಮಃ. ಓಂ ಐಶ್ವರ್ಯೈ ನಮಃ. ಓಂ ಉಮಾಯೈ ನಮಃ. ಓಂ ಈಪ್ಸಿತವರಪ್ರದಾಯೈ ನಮಃ. ಓಂ ಉನ್ನತಕಾರಣಾಯೈ ನಮಃ. ಓಂ ತತ್ವಮಯೈ ನಮಃ. ಓಂ ತತ್ವಾತ್ಮಿಕಾಯೈ ನಮಃ. ಓಂ ಶ್ರೀ Varamahalakshmiyai ನಮಃ. ಓಂ ಇತಿ ಶ್ರೀ ಕಮಲಾಷ್ಟೋತ್ತರ ಶತನಾಮ ಪೂಜಾಂ ಸಮರ್ಪಯಾಮಿ. ನಮಃ. ಓಂ ಶ್ರೀ Varamahalakshmi ವ್ರತಕಥಾಸಾರವು. ಪೂರ್ವದಲ್ಲಿ ಸತ್ಯಲೋಕದಲ್ಲಿ ವಾಸ ಮಾಡುತ್ತಲಿದ್ದ ಸನಕಾದಿ ಮಹರ್ಷಿಗಳು ಸೂತ ಪುರಾಣಿಕರನ್ನು ಕುರಿತು ಲೋಕದಲ್ಲಿ ಅತ್ಯುತ್ತಮವಾದ ವ್ರತವನ್ನು ನಮಗೆ ತಿಳಿಸಬೇಕೆಂದು ಕೇಳಿಕೊಂಡರು. ಆಗ ಸೂತ ಪುರಾಣಿಕರು ಹೇಳುತ್ತಾರೆ, ಸನಕಾದಿಗಳೇ ಕೇಳಿ, ಲೋಕದಲ್ಲಿ ಮನುಷ್ಯರಿಗೆ ಸಕಲ ಸಂಪತ್ತನ್ನು ಪುತ್ರ ಪೌತ್ರಾದಿಗಳನ್ನು ಉಂಟು ಮಾಡತಕ್ಕ ಉತ್ತಮೋತ್ತಮವಾದ ಒಂದು ವ್ರತವುಂಟು. ಅದನ್ನು ಈಗ ನಿಮಗೆ ಹೇಳುತ್ತೇನೆ. ಶಿವನು ವಾಸ ಮಾಡತಕ್ಕ ಕೈಲಾಸ ಶಿಖರವು ಬಹಳ ಮನೋಹರವಾಗಿಯೂ ಪ್ರಮಥಾದಿ ಗುಣಗಳಿಗೆ ಆವಾಸ ಸ್ಥಾನವಾಗಿಯೂ ಇದೆ. ಅಲ್ಲಿ ಅನೇಕ ನದೀ ನದಗಳು ಹರಿಯುತ್ತಾ ಇವೆ. ಅನೇಕ ಪುಣ್ಯತೀರ್ಥಗಳು ಇವೆ. ಆಲ, ಬೇಲ, ಅಶ್ವತ್ಥ, ಪಾದರಿ, ಹೊನ್ನೆ ಮೊದಲಾದ ದಿವ್ಯ ವೃಕ್ಷಗಳು, ಕಾಮಧೇನು ಕಲ್ಪವೃಕ್ಷಗಳು ಇವುಗಳಿಗೆಲ್ಲ ಆವಾಸ ಸ್ಥಾನವಾಗಿಯೂ ಇದೆ. ಬ್ರಹ್ಮೇಂದ್ರಾದಿ ಮರದ್ಗಣಗಳು, ಬ್ರಹ್ಮ ಋಷಿಗಳೇ ಮೊದಲಾದವರು, ಅನೇಕ ರಾಜರ್ಷಿಗಳು ವಾಸಿಸುತ್ತಲಿದ್ದಾರೆ. ಅಲ್ಲಿ ಯಕ್ಷ, ರಾಕ್ಷಸ, ಗರುಡ, ಗಂಧರ್ವ, ಸಿದ್ಧ ವಿದ್ಯಾಧರರು, ಅಷ್ಟವಸುಗಳು, ಏಕಾದಶ ರುದ್ರರು, ಅಶ್ವಿನಿ ದೇವತೆಗಳು, ಅನೇಕ ದೇವತಾಗಣವು ಯಾವಾಗಲೂ ದೇವರನ್ನು ಸ್ಮರಿಸುತ್ತಾರೆ, ಅವನ ಮಹಿಮೆಯನ್ನು ಕೊಂಡಾಡುತ್ತಲಿರುವರು. ಆ ಕೈಲಾಸವು ನವರತ್ನಮಯವಾದ ಶಿಖರದಿಂದ ಕೂಡಿರುವಂತಹದ್ದು. ಈ ಕೈಲಾಸದಲ್ಲಿ ಪಾರ್ವತಿ ಮನೋಹರನಾದ ಪರಮೇಶ್ವರ ಸ್ವಾಮಿಯು ಲೀಲಾಜಾಲದಿಂದ ಇರುವಾಗ ಒಂದಾನೊಂದು ದಿನ ತನ್ನ ಸತಿಮಣಿಯಾದ ಪಾರ್ವತಿಯನ್ನು ಕುರಿತು ಹೇಳತೊಡಗಿದನು. ಭವಾನಿ ದೇವಿಯೇ ಕೇಳು, Varamahalakshmi ವ್ರತವೆಂಬುದು ಲೋಕದಲ್ಲಿ ಅತ್ಯುತ್ತಮವಾದದ್ದು, ಐಶ್ವರ್ಯಪ್ರದವಾದದ್ದು. ಅಂತಹ ವ್ರತ ವಿಧಾನವನ್ನು ನಾನು ನಿನಗೆ ಹೇಳುತ್ತೇನೆ ಕೇಳು. ಈ ವ್ರತವನ್ನು ಶ್ರಾವಣ ಮಾಸದಲ್ಲಿ ಶುಕ್ಲಪಕ್ಷದ ಪೌರ್ಣಿಮೆಯ ದಿನ ಹಿಂದಿನ ಶುಕ್ರವಾರದಲ್ಲಿ, ಅಂದರೆ ಎರಡನೇ ಅಥವಾ ಮೂರನೇ ಶುಕ್ರವಾರದಲ್ಲಿ ಈ ವ್ರತವನ್ನು ಆಚರಿಸಬೇಕು ಎಂದು ಹೇಳಿದನು. ಆ ವ್ರತ ವಿಧಾನವು ಹೇಗೆಂದು ಪಾರ್ವತಿಯು ಕೇಳಲು ಅದಕ್ಕೆ ಪರಮೇಶ್ವರನು ಹೇಳುತ್ತಾನೆ, ಪರ್ವತಪುತ್ರಿಯೇ ಕೇಳು. ಶ್ರಾವಣ ಮಾಸದಲ್ಲಿ ಎರಡನೇ ಶುಕ್ರವಾರದ ದಿನ ಈ Varamahalakshmi ವ್ರತವನ್ನು ಕಲ್ಪೋಕ್ತ ವಿಧಾನದಿಂದ ಭಕ್ತಿ ಪುರಸ್ಸರವಾಗಿ ಪೂಜೆ ಮಾಡಬೇಕು. ಅಂತಹವರು ಇಹದಲ್ಲಿ ಸಕಲ ಸಂಪತ್ತುಗಳನ್ನು ಪಡೆಯುತ್ತಾರೆ. ಈ ವ್ರತದ ವಿಚಾರದಲ್ಲಿ ಒಂದಾನೊಂದು ಇತಿಹಾಸವುಂಟು. ಅದನ್ನು ನಾನು ನಿನಗೆ ಹೇಳುತ್ತೇನೆ ಕೇಳು. ವಿದರ್ಭವೆಂಬುದೊಂದು ದೇಶವುಂಟು. ಇದರಲ್ಲಿ ಕುಂಡಿನಿ ನಗರವೆಂಬುದೊಂದು ಪಟ್ಟಣವುಂಟು. ಅದು ಸಕಲ ಸಂಪತ್ ಸಮೃದ್ಧಿಯಿಂದ ತುಂಬಿರತಕ್ಕದ್ದು. ಆ ಪಟ್ಟಣದಲ್ಲಿ ಚಾರುಮತಿ ಎಂಬ ಹೆಸರುಳ್ಳ ಒಬ್ಬ ಬ್ರಾಹ್ಮಣ ಸ್ತ್ರೀಯು ಇದ್ದಳು. ಆಕೆಯು ಪತಿವ್ರತ ಶಿರೋಮಣಿಯಾಗಿದ್ದರೂ ದಾರಿದ್ರ್ಯ ದೋಷದಿಂದ ಪೀಡಿಸಲ್ಪಟ್ಟಿದ್ದರೂ ಸ್ವಲ್ಪವೂ ಕೋಪವಿಲ್ಲದೆ ಪತಿ ಶುಶ್ರೂಷೆಯಲ್ಲಿ ಅತ್ಯಂತ ಆದರವುಳ್ಳವಳಾಗಿ ಗಂಡನ ಮನಸ್ಸಿಗೆ ಸ್ವಲ್ಪವಾದರೂ ವ್ಯಥೆಯುಂಟಾಗದಂತೆ ಸವಿನುಡಿಗಳಿಂದ ಕೂಡಿ ಸಕಲ ಪ್ರಾಣಿಗಳಿಗೂ ಪ್ರಿಯಳಾಗಿರುತ್ತಿದ್ದಳು. ಈಕೆಯ ಸದ್ವರ್ತನವನ್ನು ಪತಿವ್ರತಾ ಧರ್ಮವನ್ನು ನೋಡಿ ಈಕೆಯ ಪುಣ್ಯಶೇಷದಿಂದ ನಿದ್ರೆ ಕಾಲದಲ್ಲಿ ರಾತ್ರಿ ವೇಳೆಯೊಳಗೆ Varamahalakshmi ದೇವಿಯು ಅಲ್ಲಿಗೆ ಬಂದು ಈಕೆಯೊಡನೆ ಮಾತನಾಡಿದಂತೆ ಸ್ವಪ್ನವಾಯಿತು. ಅದು ಹೇಗೆಂದರೆ, ಎಲೋ ಪತಿವ್ರತ ಶಿರೋಮಣಿಯು ಪುಣ್ಯಶಾಲಿನಿಯೂ ಆಗಿರುವ ಚಾರುಮತಿಯೇ, ನಾನು Varamahalakshmiಯು ನಿನಗೆ ಒಳ್ಳೆಯದಾಗತಕ್ಕ ವಿಚಾರವನ್ನು ತಿಳಿಸುತ್ತೇನೆ ಕೇಳು. ಶ್ರಾವಣ ಮಾಸದಲ್ಲಿ ಶುಕ್ಲಪಕ್ಷದಲ್ಲಿ ಎರಡನೇ ಶುಕ್ರವಾರದ ದಿನ ನನ್ನ ಪೂಜೆಯನ್ನು ಯಾರು ಭಕ್ತಿಯಿಂದ ಮಾಡುತ್ತಾರೆಯೋ ಅವರಿಗೆ ಸಕಲ ಇಷ್ಟಾರ್ಥಗಳನ್ನು ನಾನು ಕೊಡುತ್ತೇನೆ. ಪುಣ್ಯಶಾಲಿಗಳಾಗಿದ್ದವರಿಗೆ ಮಾತ್ರ ಈ ನನ್ನ ವ್ರತದಲ್ಲಿ ಭಕ್ತಿಯುಂಟಾಗುವುದೇ ಹೊರತು ಮಿಕ್ಕವರಿಗೆ ಉಂಟಾಗಲಾರದು. ಇಂತಹ ಇಹದಲ್ಲಿ ನನ್ನನ್ನು ಯಾರು ಆರಾಧಿಸುವರೋ ಅವರೇ ಧನ್ಯರು, ಅವರೇ ಸಾಹಸಿಗಳು, ಅವರೇ ಸ್ತೋತ್ರಾರ್ಹರು, ಅವರೇ ಪಂಡಿತರೆಂದು ತಿಳಿಯುವುದು. ಯಾರು ನನ್ನ ಕಟಾಕ್ಷಕ್ಕೆ ಭಾಗಿಗಳಲ್ಲವೋ ಅವರು ಅವರ ಬಾಳು ವ್ಯರ್ಥವೇ ಸರಿ. ನನ್ನ ವ್ರತಾಚರಣೆಯನ್ನು ಮಾಡತಕ್ಕವರಿಗೆ ಅಷ್ಟಭೋಗ ಸುಖ ಸಂತೋಷಗಳು, ಸಕಲ ಸಾಮ್ರಾಜ್ಯವೂ ದೊರೆಯುವುದಲ್ಲದೆ ಅಂತ್ಯದಲ್ಲಿ ಶಾಶ್ವತವಾದ ಮುಕ್ತಿಯುಂಟಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಹೀಗೆಂದು ಚಾರುಮತಿಯೊಂದಿಗೆ ಹೇಳಿ Varamahalakshmiಯು ಅಂತರ್ಧಾನವನ್ನು ಹೊಂದಿದಳು. ಚಾರುಮತಿಯಾದರೋ ಆ ಕೂಡಲೇ ನಿದ್ರೆಯಿಂದೆದ್ದು ಸಂತೋಷದಿಂದ ಕೂಡಿ ತನ್ನ ನೆಂಟರಿಷ್ಟರಿಗೆಲ್ಲ ಈ ಸ್ವಪ್ನದ ವೃತ್ತಾಂತವನ್ನು ಹೇಳಿದಳು. ಸಕಲರೂ ಇದನ್ನು ಕೇಳಿ ಆನಂದಭರಿತರಾದರು. ಆ ಬಳಿಕ ಚಾರುಮತಿಯೇ ಮೊದಲಾದವರೆಲ್ಲ Varamahalakshmi ದಿನವನ್ನೇ ಕಾಯ್ ಎದುರು ನೋಡುತ್ತಿದ್ದರು. ಇವರ ಭಾಗ್ಯವಶದಿಂದ ಶ್ರಾವಣ ಮಾಸವೂ ಬಂದಿತು. ಆ ತಿಂಗಳಿನ ಎರಡನೇ ಶುಕ್ರವಾರದ ದಿನ ಕಲ್ಪೋಕ್ತ ವಿಧಿಗಳಿಂದ ಸರ್ವರೂ ಈ ವ್ರತವನ್ನು ಭಕ್ತಿಪೂರ್ವಕವಾಗಿ ನೆರವೇರಿಸಿದರು. ಈ ವ್ರತವನ್ನು ಮಾಡಿದ ಎಲ್ಲರಿಗೂ ಲಕ್ಷ್ಮೀದೇವಿಯ ಅನುಗ್ರಹ ಉಂಟಾಗಿ ಸುಖದಿಂದಿದ್ದರು. Varamahalakshmiಯ ಅನುಗ್ರಹಕ್ಕೆ ಪಾತ್ರಳಾದ ಚಾರುಮತಿಯಾದರೋ ಸಕಲೈಶ್ವರ್ಯದಿಂದಲೂ ಪುತ್ರ ಪೌತ್ರಾದಿಗಳಿಂದಲೂ ಕೂಡಿದವಳಾಗಿ ಬಡವರಿಗೆ ಅನ್ನವಸ್ತ್ರಾದಿಗಳನ್ನು ಕೊಡುತ್ತಾ ಬಂಧುವರ್ಗದವರನ್ನು ಕಾಪಾಡುತ್ತಾ ಇಹಲೋಕದಲ್ಲಿ ಸಕಲ ಸುಖಗಳನ್ನು ಪಡೆದು ಪರಲೋಕದಲ್ಲಿ ಉತ್ತಮೋತ್ತಮವಾದ ಮುಕ್ತಿಯನ್ನೂ ಹೊಂದಿದಳು. ಆದ ಕಾರಣ ಎಲವು ಪಾರ್ವತಿಯೇ, ಇಹದಲ್ಲಿ ಯಾರು ಈ ವ್ರ Varamahalakshmi ವ್ರತವನ್ನು ಭಕ್ತಿ ಪುರಸ್ಸರವಾಗಿ ಮಾಡುತ್ತಾರೆಯೋ ಅಂತಹವರು ಸಕಲೈಶ್ವರ್ಯಗಳನ್ನು ಪಡೆಯುತ್ತಾರೆ. ಹೀಗೆಂದು ಪರಮೇಶ್ವರನು ಪಾರ್ವತೀ ದೇವಿಗೆ ಹೇಳಿದನು. ಆಗ ಪಾರ್ವತಿಯು ಪರಮೇಶ್ವರನನ್ನು ಕುರಿತು ಇಂತೆಂದಳು, ಪರಶಿವನೇ, ನಾನು ಈ ವ್ರತ ವಿಧಾನವನ್ನು ತಿಳಿಯಲು ಕಾರಣಳಾಗಿರುವೆನು. ಇದರ ವಿಧಿಯನ್ನು ದಯಮಾಡಿ ನನಗೆ ತಿಳಿಸಬೇಕೆಂದು ಕೇಳಿದಳು. ಆಗ ಶಿವನು ಮತ್ತೆ ಇಂತೆಂದನು, ಪಾರ್ವತಿಯೇ ಕೇಳು, ಈ Varamahalakshmi ವ್ರತವನ್ನು ಸ್ತ್ರೀಯರಾಗಲಿ ಪುರುಷರಾಗಲಿ ಮಾಡಬಹುದು.
ಮಧ್ಯಾಹ್ನದಲ್ಲಿ ಅಭ್ಯಂಜನವನ್ನು ಮಾಡಿಕೊಂಡು ಶುದ್ಧ ವಸ್ತ್ರಗಳನ್ನಿಟ್ಟು ನಿತ್ಯಕರ್ಮಗಳನ್ನೆಲ್ಲ ತೀರಿಸಿಕೊಂಡು ತನ್ನ ಮನೆಯಲ್ಲಿ ಮನೋಹರವಾದ ಪ್ರದೇಶದಲ್ಲಿ ಶುದ್ಧಿಯನ್ನು ಮಾಡಿ ರಂಗವಲ್ಲಿಯಿಂದ ಅಲಂಕರಿಸಿ ಅಲ್ಲಿ ದಿವ್ಯತರವಾದ ಮಂಟಪವೊಂದನ್ನು ನಿರ್ಮಿಸಿ ಅದರಲ್ಲಿ ಪಂಚವರ್ಣದಿಂದ ಕೂಡಿದ ಅಷ್ಟದಳ ಪದ್ಮವನ್ನು ಬರೆದು ಅದರಲ್ಲಿ ತಾಮ್ರ ಪಲ್ಲವಗಳಿಂದ ಕೂಡಿದ ಕಲಶವನ್ನಿಟ್ಟು Varamahalakshmi ದೇವಿಯ ಪ್ರಾಣ ಪ್ರತಿಷ್ಠೆಯನ್ನು ಮಾಡಿ ವಿಧಿ ವಿಧಾನದಿಂದ ವಿಧಿ ವಿಧಾನದಿಂದ ಆರಾಧಿಸತಕ್ಕದ್ದು. ಪದ್ಮಾಸನೆ ಎಂಬ ಮಂತ್ರಪೂರ್ವಕವಾಗಿ ದೇವಿಯನ್ನು ಸರ್ವೋಪಚಾರದಿಂದ ಸಂತಸಗೊಳಿಸಬೇಕು. ಫಲ ದಕ್ಷಿಣೆ ಉಪಾಯನಾದಿಗಳನ್ನು ಯೋಗ್ಯವಾದ ಬ್ರಾಹ್ಮಣನಿಗೆ ಕೊಟ್ಟು ಪಾನ ಮಾಡತಕ್ಕದ್ದು. ಸುವಾಸಿನಿಯರನ್ನು ಮಂಗಳ ದ್ರವ್ಯಗಳಿಂದ ಪೂಜಿಸತಕ್ಕದ್ದು. ಬ್ರಾಹ್ಮಣ ದಂಪತಿಗಳಿಗೆ ಭೋಜನವನ್ನು ಮಾಡಿಸಿ ಭೂರಿ ದಕ್ಷಿಣೆಗಳನ್ನು ಕೊಡಬೇಕು. ಅನಂತರ ಕಥೆಯನ್ನು ಭಕ್ತಿಯಿಂದ ಕೇಳಬೇಕು. ಈ ರೀತಿಯಾಗಿ ವ್ರತವನ್ನು ಮಾಡಬೇಕು ಎಂದು ಈಶ್ವರನು ಪಾರ್ವತೀ ದೇವಿಯೊಂದಿಗೆ ಹೇಳಿದನೆಂಬುದಾಗಿ ಸೂತ ಪುರಾಣಿಕರು ಸನಕಾದಿ ಮಹರ್ಷಿಗಳಿಗೆ ಹೇಳಿದರು. ಈ ವ್ರತವನ್ನು ಯಾರು ಭಕ್ತಿಯಿಂದ ಕೇಳುತ್ತಾರೆಯೋ ಅಂತಹವರು ಸಕಲೈಶ್ವರ್ಯಗಳನ್ನು ಪಡೆಯುತ್ತಾರೆ. ಈ ಕಥೆಯನ್ನು ಯಾರು ಕೇಳುತ್ತಾರೆಯೋ, ಯಾರು ಹೇಳುವರೋ ಅವರಿಗೆ ದಾರಿದ್ರ್ಯವೆಂಬುದು ಧ್ವಂಸವಾಗಿ ಅಂತ್ಯದಲ್ಲಿ ಶಾಶ್ವತವಾದ ಮುಕ್ತಿ ಸುಖವನ್ನು ಪಡೆಯುತ್ತಾರೆ ಎನ್ನುವ ಭವಿಷ್ಯೋತ್ತರ ಪುರಾಣೋಕ್ತವಾದ ಶ್ರೀ Varamahalakshmi ವ್ರತಕಥಾ ಭಾಗವು ಸಂಪೂರ್ಣಂ.